ಕರವ ಮುಗಿದು ಬೇಡುವೆವು ದೇವಿ ಶಾರದೆ, ವಿದ್ಯೆ ಬುದ್ಧಿ ನೀಡು ನಮ್ಮ ಸಲಹು ಶಾರದೆ. ಕರವ ಮುಗಿದು ಬೇಡುವೆವು ದೇವಿ ಶಾರದೆ, ವೀಣಪಾಣಿ ಬ್ರಹ್ಮನ ರಾಣಿ ಶಾರದೆ, ವೀಣೆಗೆ ಅಧಿಪತಿಯು ನೀನೆ ಶಾರದೆ. ವೀಣಪಾಣಿ ಬ್ರಹ್ಮನ ರಾಣಿ ಶಾರದೆ, ವೀಣೆಗೆ ಅಧಿಪತಿಯು ನೀನೆ ಶಾರದೆ. ಶ್ವೇತ ಪದ್ಮಧಾರಿಣಿ ಮುದ್ದು ಶಾರದೆ, ಶ್ವೇತ ಪದ್ಮಧಾರಿಣಿ ಮುದ್ದು ಶಾರದೆ, ನಾರದನ ಮಾತೆ ನೀನು ತಾಯಿ ಶಾರದೆ, ನಾರದನ ಮಾತೆ ನೀನು ತಾಯಿ ಶಾರದೆ. ಕರವ ಮುಗಿದು ಬೇಡುವೆವು ದೇವಿ ಶಾರದೆ, ವಿದ್ಯೆ ಬುದ್ಧಿ ನೀಡು ನಮ್ಮ ಸಲಹು ಶಾರದೆ. ಕರವ ಮುಗಿದು ಬೇಡುವೆವು ದೇವಿ ಶಾರದೆ. ಲೋಕಮಾತೆ ವಿಮಲ ಚರಿತೆ ದೇವಿ ಶಾರದೆ, ತುಂಗ ನದಿಯ ತೀರದಲ್ಲಿ ನಿಂತ ಶಾರದೆ. ಲೋಕಮಾತೆ ವಿಮಲ ಚರಿತೆ ದೇವಿ ಶಾರದೆ, ತುಂಗ ನದಿಯ ತೀರದಲ್ಲಿ ನಿಂತ ಶಾರದೆ. ಶಂಕರಾಚಾರ್ಯರಿಗೆ ಒಲಿದ ಶಾರದೆ, ಶಂಕರಾಚಾರ್ಯರಿಗೆ ಒಲಿದ ಶಾರದೆ, ಶೃಂಗೇರಿಯಲ್ಲಿ ನೆಲೆಸಿ ನಿಂತ ಶಾರದೆ, ಶೃಂಗೇರಿಯಲ್ಲಿ ನೆಲೆಸಿ ನಿಂತ ಶಾರದೆ. ಕರವ ಮುಗಿದು ಬೇಡುವೆವು ದೇವಿ ಶಾರದೆ, ವಿದ್ಯೆ ಬುದ್ಧಿ ನೀಡು ನಮ್ಮ ಸಲಹು ಶಾರದೆ. ಕರವ ಮುಗಿದು ಬೇಡುವೆವು ದೇವಿ ಶಾರದೆ. ಬ್ರಹ್ಮನ ಹೃದಯೇಶ್ವರಿ ತಾಯಿ ಶಾರದೆ, ಗಾಯತ್ರಿ ಮಂತ್ರದ ಮಹಿಮೆ ತಿಳಿಸಿದೆ. ಬ್ರಹ್ಮನ ಹೃದಯೇಶ್ವರಿ ತಾಯಿ ಶಾರದೆ, ಗಾಯತ್ರಿ ಮಂತ್ರದ ಮಹಿಮೆ ತಿಳಿಸಿದೆ. ನಂಬಿದವರ ಸಂಕಷ್ಟ ದೂರ ಮಾಡಿದೆ, ನಂಬಿದವರ ಸಂಕಷ್ಟ ದೂರ ಮಾಡಿದೆ. ಜ್ಞಾನಧಾತೆ ಬುದ್ಧಿಧಾತೆ ವರದೆ ಶಾರದೆ, ಜ್ಞಾನಧಾತೆ ಬುದ್ಧಿಧಾತೆ ವರದೆ ಶಾರದೆ. ಕರವ ಮುಗಿದು ಬೇಡುವೆವು ದೇವಿ ಶಾರದೆ, ವಿದ್ಯೆ ಬುದ್ಧಿ ನೀಡು ನಮ್ಮ ಸಲಹು ಶಾರದೆ. ಕರವ ಮುಗಿದು ಬೇಡುವೆವು ದೇವಿ ಶಾರದೆ.
ದೇವಿ ಶಾರದೆ, ದೇವಿ ಶಾರದೆ. ನವರಾತ್ರಿಯ ಪ್ರಯುಕ್ತ ಶಾರದಾಂಬೆಯ ಅಲಂಕಾರದ ದಿವಸ ನಾನು ಹಾಡಿರುವಂಥ ಈ ಶಾರದಾ ದೇವಿಯ ಹಾಡು ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡಿ. ಆ ಶಾರದಾ ದೇವಿ ಎಲ್ಲರಿಗೂ ಕೂಡ ವಿದ್ಯಾ, ಬುದ್ಧಿ, ಆಯುರಾರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ವಿಡಿಯೋಸ್ ನೋಡೋವಂಥವ್ರಿಗೆ ತುಂಬ ಧನ್ಯವಾದಗಳು. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಮುಂದಿನ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು.